ಮಾನ್ಯ ಎಸ್ ಎಂ ಕೃಷ್ಣ ಅವರ ಬಗ್ಗೆ ಅನೇಕ ಹಿರಿಯರು ಅವರ ಒಡನಾಟಗಳೆಲ್ಲ ಒಡನಾಟಗಳೆಲ್ಲ ಇದ್ದಾರೆ. ಇವತ್ತು ಬೆಳಿಗ್ಗೆ ಟಿ ವಿಯನ್ನು ಯಾವ ಟಿ ವಿಯಲ್ಲಿ ಆನ್ ಮಾಡಿದರೂ ಎಲ್ಲ ಟಿ ವಿಯಲ್ಲೂ ಅವರ ಗುಣಗಾನ ಮಾಡಿದ್ದು ನಾವೆಲ್ಲ ನೋಡಿರ್ತಕ್ಕಂಥ ವಿಚಾರದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ನಾವ್ಯಾರೂ ಮರೆಯಂಗಿಲ್ಲ. Is A role model. ಏನೇನು ನೀವು ಪ್ರಸ್ತಾಪ ಮಾಡಿದ್ದೀರಿ, ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಅವರಿಗಿದ್ದಂಥ ಆಸಕ್ತಿ, ಸಾಹಿತ್ಯದಲ್ಲಿ ಅವರಿಗಿದ್ದಂಥ ಆಸಕ್ತಿ, ಮಿತಭಾಷಿ, ಉತ್ತಮ ಆಡಳಿತಗಾರರು. ಕೆಲವೇ ಮಂದಿ ನಾಲ್ಕು ಸದನಗಳನ್ನು ನೋಡಿರ್ತಕ್ಕಂಥ ರಾಜಕಾರಣಿಗಳಲ್ಲಿ ಎಸ್ ಎಂ ಕೃಷ್ಣ ಕೂಡ ಒಬ್ಬರು. ನಾಲ್ಕು ಸದನಗಳನ್ನು ಅಲಂಕರಿಸಿ ಮಂತ್ರಿಗಳಾಗಿ, ಸ್ಪೀಕರಾಗಿ, ಕೇಂದ್ರ ಸಚಿವರಾಗಿ, ರಾಜ್ಯಪಾಲರಾಗಿ ಹತ್ತು ಹಲವಾರು ಹುದ್ದೆಗಳನ್ನು ಅಲಂಕರಿಸಿ ಎಲ್ಲ ಸ್ಥಾನಗಳಿಗೆ ಆ ಸ್ಥಾನದ ಗೌರವವನ್ನು ತುಂಬಿದ್ದಾರೆ ಅನ್ನೋ ವಿಚಾರವನ್ನು ನಾವೆಲ್ಲರೂ ಮನಸಾರೆ ಇವತ್ತು ಮಾತಾಡ್ತಾ ಇದ್ದೀವಿ. ಇವತ್ತು ಅತ್ಯಂತ ಶಿಸ್ತುಬದ್ಧವಾದ ರಾಜಕಾರಣಿಯಾಗಿದ್ದರು. ಯಾವತ್ತೂ ಕೂಡ ಯಾವುದೇ ಸಂದರ್ಭದಲ್ಲಿ ಕೂಡ ಅವರು ಧೃತಿಗೆಡತಕ್ಕಂಥ ಸಮಯ ಚಿತ್ತವಾಗಿ ಅದು ಕೆಲಸ ಮಾಡ್ತಕ್ಕಂಥ ವಿಚ ಉದಾಹರಣೆಗೆ ನಾವು ಈಗಾಗಲೇ ಡಾಕ್ಟ್ರು ಪ್ರಸ್ತಾಪ ಮಾಡಿದ್ರು. ಡಾಕ್ಟರ್ ರಾಜ್ಕುಮಾರ್ ಅಪಹರಣ ಆದಂಥ ಸಂದರ್ಭದಲ್ಲಿ ಸ್ಥಿತಪ್ರಜ್ಞರಾಗಿ ಭಾಳ ಅಚ್ಚುಕಟ್ಟಾಗಿ ರಾಜ್ಯದ ಇಡೀ ಜನರ ಆತಂಕವನ್ನು ನಿವಾರಣೆ ಮಾಡಿದಂಥ ಕೀರ್ತಿಗೆ ಪಾತ್ರರಾಗಿದ್ದಾರೆ. ನಮ್ಗೆ ಗೊತ್ತಿರೋಂಗೆ ಅವರು ಅಧಿಕಾರ ವಹಿಸ್ಕೊಂಡಾಗ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಹದಿನೆಂಟು ಸಾವಿರ ಕೋಟಿಯ ಬಡ್ಜೆಟು, ಮೂವತ್ತ್ನಾಲ್ಕು ಸಾವಿರ ಕೋಟಿ ಬಡ್ಜೆಟ್ಟು ಅವರ ಅಂತಿಮ ಕಡೆಯ ಬಡ್ಜೆಟನ್ನು ಕೊಟ್ಟಂಥ ಸಂದರ್ಭ. ಇಡೀ ರಾಜ್ಯ ಬೆಂಗಳೂರನ್ನು ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಕೀರ್ತಿಗೆ ಪಾತ್ರರಾಗಿದ್ದಾರೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಕೆಲಸ ಮಾಡಿರ್ತಕ್ಕಂಥ ಎಲ್ಲ ವಿಚಾರಗಳಲ್ಲೂ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಬಹಳ ಮುಖ್ಯ, ಅವರೊಬ್ಬರು ಉಪನ್ಯಾಸಕರಾಗಿ ಕೆಲಸ ಮಾಡಿದ್ದಾರೆ, ಕಾಲೇಜಿನ ಉಪನ್ಯಾಸಕರಾಗಿ. ಆ ಉಪನ್ಯಾಸಕ ಅವರೇ ಹೇಳಿದ ಪ್ರಕಾರ ನನಗೆಲ್ಲ ವೃತ್ತಿಗಿಂತ ಈ ಉಪನ್ಯಾಸಕ ವೃತ್ತಿ ಬಹಳ ತೃಪ್ತಿ ಕೊಟ್ಟಿದೆ ಅಂತೇಳಿ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ನಾನು ಹೆಚ್ಚು ವಿಚಾರ ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ, ಅನೇಕ ಜನ ಮಾತನಾಡಲಿದ್ದಾರೆ. ಒಂದು ವಿಚಾರ, ಅವರು ನನಗೆ ಭಾಳ ಹತ್ತಿರದ ಸಂಬಂಧಿ. ಅವರ ಪ್ರೇಮಕ್ಕ ನನ್ನ ಅತ್ತೆಯವರು ಪ್ರೇಮಕ್ಕ ಮತ್ತು ನನ್ನ ಅತ್ತೆ ಅಕ್ಕ ತಂಗಿಯವರು. ಒಂದು ಭಾಳ ಉದಾಹರಣೆ ಅಂದರೆ, ಅವರು ಮದುವೆಯಾಗಿ ಹೋದಂಥ ಸಂದರ್ಭ ಮನೆಗೆ ಅಳಿಯನಾಗಿ, ಅದೇ ಮನೆಗೆ ನಾನು ಅಳಿಯನಾಗಿ ಹೋದಂಥ ಸಂದರ್ಭ, ಎರಡು ಸಂದರ್ಭವನ್ನು ಈ ಸದನದಲ್ಲಿ ಹೇಳ್ಬೇಕಂತ ಅನಿಸ್ತಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನನ್ನ ಅಜ್ಜ ಅಂದರೆ ನನ್ನ ಹೆಂಡತಿ ಅಜ್ಜ ಎಸ್ ಎಂ ಕೃಷ್ಣ ಅವ್ರ ಮಾವ ಮನೆಗೆ ಹೋದಾಗ, ನಾನು ನನ್ನ ಹೆಂಡತಿ ಒಟ್ಟಿಗೆ ಮನೆಗೆ ಹೋದಾಗ, ಅಳಿಯನಾಗಿ ಹೋದಾಗ ನನಗೊಂದು ಬಾಳೆಹಣ್ಣು ಕೊಟ್ಟರು. ಆ ಬಾಳೆಹಣ್ಣು ಕೊಟ್ಟಾಗ ನಾನು ಬಾಳೆಹಣ್ಣು ಅವ್ರ ಎದುರನೇ ಸುಲಿದು ತಿಂದೆ. ಸ್ವಲ್ಪ ಹೊತ್ತಾದಮೇಲೆ ಹೇಳಿದರು, ನನ್ನ ಹೆಂಡತಿ ಪಕ್ಕದಲ್ಲೇ ಇದ್ದರು. ಅದೇ ಮನೆಗೆ ಎಸ್ ಎಂ ಕೃಷ್ಣ ಅವರು ಅಳಿಯನಾಗಿ ಬಂದಂಥ ಸಂದರ್ಭದಲ್ಲಿ ಅದೇ ಮಾವ ಅಜ್ಜ, ನನಗಜ್ಜ, ಅವರು ಬಾಳೆಹಣ್ಣನ್ನು ಕೊಟ್ಟಿದ್ದರು. ಆಗ ಎಸ್ ಎಂ ಕೃಷ್ಣ ಅವರು ಬಾಳೆಹಣ್ಣು ಸುಲಿದು ಅರ್ಧ ಅವ್ರು ತಿಂದು ಅವರು ಅರ್ಧ ಅವ್ರ ಹೆಂಡತಿಗೆ ಕೊಟ್ಟಿದ್ದರು. ಆಗ ಹೇಳಿದರು, ಅದನ್ನು ನೆನಪು ಮಾಡಿಕೊಟ್ರು. ನಾನು ಯಾಕೆ ಈ ಬಾಳೆಹಣ್ಣು ಕೊಟ್ಟೆ ಅಂತೇಳಿದರೆ, ನಿಮ್ಮ ಮುಂದಿನ ಜೀವನದಲ್ಲಿ ಎಲ್ಲ ವಿಚಾರಗಳಲ್ಲೂ ಕೂಡ ನೀವು ನಿನ್ನ ಸಂಬಂಧ ಮಾಡಿದ್ದೀವಿ, ಅಳಿಯನಾಗಿ ತಗೊಂಡಿದ್ದೀವಿ ಮನೆಗೆ, ಎಲ್ಲ ವಿಚಾರಗಳಲ್ಲೂ ದಾಂಪತ್ಯ ಜೀವನದಲ್ಲೂ ಇಷ್ಟೇ ಸರಿಸಮಾನವಾಗಿ ನಿನ್ನ ಮನೆಯವ್ರು ನೋಡ್ಕೊಂತೀಯೋ ಇಲ್ವೋ ಅಂತ ನಾನು ನಿನ್ನ ಪರೀಕ್ಷೆ ಮಾಡಿದೆ ಅಂತೇಳಿ ಅಜ್ಜ ಹೇಳಿದರು. ಆಗ ನನ್ನ ತಲೆಗೆ ಹೊಡಿಲಿಲ್ಲ, ನಾನು ಕೊಟ್ಟರು ತಿಂದೆ. ಆದರೆ
ಹೊಳೆಯೋದು ಇಲ್ಲ.
ಹಾಗಾಗಿ ಈ ಸಂದರ್ಭವನ್ನು ಅಂದರೆ ಅವತ್ತಿನ ಕಾಲದಲ್ಲಿ ಅವರು ಮದುವೆಯಾದಂಥ ಅಷ್ಟು ಡಿಫ್ರೆನ್ಸ್ ಐವತ್ತು ವರ್ಷಗಳ ಹಿಂದಿನ ಘಟನೆಯಲ್ಲಿ ಅವ್ರು ಪಾಸಾಗಿದ್ದರು, ನಾನು ಫೇಲ್ ಆಗಿದ್ದೆ. ಹಾಗಾಗಿ ಅವರು ಅಂಥ ಸಂಬಂಧದಲ್ಲೇ ಅಷ್ಟೊಂದು ದಾಂಪ ಜೀವನ ನಿಜ ಜೀವನದಲ್ಲೇ ಅವರು ಅಂಥ ಸಂಬಂಧವನ್ನು ಮನೆಯೊಳಗಿಂದ ಪ್ರಾರಂಭ ಆಗಿ ಉತ್ತಮ ಸಂಸ್ಕಾರದಲ್ಲಿ ಬಂದಂಥ ಮಹಾನ್ ವ್ಯಕ್ತಿ, ನಾಡಿಗೂ ಕೂಡ ಅಷ್ಟೇ ಕೀರ್ತಿ ಬರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಹೇಳ್ತೀವಿ, ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರೋದಿಲ್ಲ, ಆದರೆ ಸತ್ತಾಗ ಉಸಿರಿರೋಲ್ಲ, ಹೆಸರಿರುತ್ತೆ ಅನ್ನೋದಕ್ಕೆ
ಉಸಿರು ಹೋದ್ಮೇಲೆ ಕೂಡ ಹೆಸರು ಉಳಿಬೇಕಂತೆ.
ಅದನ್ನೇ. ಹಾಗಾಗಿ ಇವತ್ತು ನಾವೆಲ್ಲ ಅಷ್ಟೊಂದು ತುಂಬು ಹೃದಯದಿಂದ ಇವತ್ತು ಮಾತಾಡ್ತಾ ಇದ್ದೀವಿ ಅವ್ರ ಬಗ್ಗೆ ಅಂತ ಹೇಳಿದರೆ, ಅವರು ಹೆಸರನ್ನು ಮಾಡಿದ್ದಾರೆ. ಆ ಹೆಸರನ್ನ ಜೊತೆಗೆ ಎಲ್ಲ ನಾಡಿನ ಎಲ್ಲ ಜನರ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಇವತ್ತು ಆಗಿರ್ತಕ್ಕಂಥ ರಾಷ್ಟ್ರ ಮತ್ತು ರಾಜ್ಯಕ್ಕೆ ಆಗಿರ್ತಕ್ಕಂಥ ನಷ್ಟ ಮತ್ತು ಅವ್ರ ಕುಟುಂಬ ಆಗಿರ್ತಕ್ಕಂಥ ನಷ್ಟವನ್ನು ಭಗವಂತ ಭರಿಸ್ಕೊಡ್ಬೇಕು ಈ ಸಂದರ್ಭದಲ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ.